ಜಾರಿಗೆ ಸೌತೆಕಾಯಿ ಮತ್ತೆ ತೆಂಗಿನ ಕೊಳ ಮಾತ್ರ ತುಂಬಾ ದಪ್ಪ ಇದೆ. ತುಂಬಾ ಈ ಹೊಸ ಪಾತ್ರೆನಲ್ಲಿ ಕುಕ್ ಮಾಡ್ಕೊಳ್ತೀನಿ. ಇಷ್ಟೇನೆ ಬಾಸುಮತಿ ರೈಸ್. ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ, ಸೋಮವಾರದ ವ್ಲಾಗ್ ಇದು. ಇವತ್ತು ಬೆಳಗಿನ ತಿಂಡಿ ದೋಸೆ. ನಾನು ದೋಸೆ ಹಾಕ್ತಾ ಇದ್ದೀನಿ. ಇವತ್ತು ಸೌತೆಕಾಯಿ ದೋಸೆ ಮಾಡಿದ್ದೆ, ರೆಸಿಪಿ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಹೊರಗಡೆ ತುಂಬಾ ಜೋರಾಗಿ ಮಳೆ ಬರ್ತಾ ಇತ್ತು, ವಾತಾವರಣ ಎಲ್ಲ ಕತ್ಲೆ ಆಗ್ಬಿಟ್ಟಿತ್ತು. ನಮ್ ಕಡೆ ಎಲ್ಲ ಸ್ಕೂಲ್ ರಜಾ ಕೊಟ್ಬಿಟ್ಟಿದ್ದಾರೆ, ರೆಡ್ ಅಲರ್ಟ್ ಹೇಳಿದ್ದಾರೆ. ನ್ಯೂಸ್ ಎಲ್ಲ ನೋಡ್ತಾ ಇರ್ಬೋದು ನೀವು. ತುಂಬಾ ಮಳೆ, ನಾನ್ ಸ್ಟಾಪ್ ಮಳೆ ಆಯ್ತಾ. ಮನೆ ಒಳಗಡೆ ಅಂತೂನು ಸಿಕ್ಕಾಪಟ್ಟೆ ಚಳಿ, ನೆಲದ ಮೇಲೆಲ್ಲ ಕಾಲು ಇಡೋದಕ್ಕಾಗೋದಿಲ್ಲ, ಅಷ್ಟು ತಣ್ಣಗಿದೆ ಈ ಟೈಲ್ಸ್ ಎಲ್ಲಾನು. ನಾನಿವತ್ತು ಸೌತೆಕಾಯಿ ದೋಸೆ ಮಾಡಿದ್ದೆ ಅಲ್ವಾ. ಈ ದೋಸೆ ಮಾಡೋದಕ್ಕೆ ಅಕ್ಕಿನ ನೆನೆ ಹಾಕಿದ್ದೆ, ಹಾಗೆ ತೆಂಗಿನ ತುರಿನ ಆ ತುರ್ದಿಟ್ಕೊಂಡಿದೀನಿ, ಸೌತೆಕಾಯಿನ ಕಟ್ ಮಾಡಿಟ್ಟಿದ್ದೀನಿ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು. ಅಕ್ಕಿ ಒಂದು ಐದರಿಂದ ಆರು ಗಂಟೆಗಳ ಕಾಲ ನೆನೆ ಹಾಕಿರ್ಬೇಕು. ನೀವು ಬೆಳಿಗ್ಗೆ ದೋಸೆ ಮಾಡ್ತೀರಿ ಅಂತಂದ್ರೆ ರಾತ್ರಿನೇ ನೆನೆ ಹಾಕಿ. ಈ ದೋಸೆ ಹಿಟ್ಟನ್ನ ಹುಳಿ ತರಿಸುವಂತಹ ಅವಶ್ಯಕತೆ ಇಲ್ಲ. ಮೊದ್ಲಿಗೆ ನಾನು ಮಿಕ್ಸಿ ಜಾರಿಗೆ ಸೌತೆಕಾಯಿ ಮತ್ತೆ ತೆಂಗಿನಕಾಯಿಯನ್ನ ಹಾಕಿದ್ದೆ. ನಂತರ ನಾನಿಲ್ಲಿ ಅಕ್ಕಿನ ಸೇರಿಸ್ತಾ ಇದ್ದೀನಿ. ಅಕ್ಕಿನ ಸೇರಿಸ್ಬಿಟ್ಟು ನುಣ್ಣಗೆ ಇದನ್ನ ರುಬ್ಕೊಂಡ್ ಬರ್ತೀನಿ. ಪೇಸ್ಟ್ ಅಂದ್ರೆ ಈ ನೀರ್ ದೋಸೆಗೆಲ್ಲ ರುಬ್ತೀವಿ ಅಲ್ವಾ, ಅದೇ ತರ. ನಾನು ಹಿಟ್ಟನ್ನ ಸ್ವಲ್ಪ ಗಟ್ಟಿಯಾಗೆ ಇಟ್ಕೊಂಡಿದ್ದೆ, ಅಂದ್ರೆ ಈ ಉದ್ದಿನ ದೋಸೆ ತರ ಹಾಕೊಳ್ಬಹುದು ಅನ್ನೋಗೋಸ್ಕರ. ಹಿಟ್ಟು ಕೂಡ ರುಬ್ಬಿದ್ದಾಯ್ತು. ನಾನಿವಾಗ ಒಂದು ಪಾತ್ರೆಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿ ಬರ್ತದೆ ಈ ಸೌತೆಕಾಯ್ದು ಘಮ ಬರ್ತದೆ ಈ ದೋಸೆ ಹಾಕುವಾಗ. ಈ ದೋಸೆ ಹಿಟ್ಟನ್ನ ಹುಳಿ ತರಿಸುವಂತಹ ಅವಶ್ಯಕತೆ ಇಲ್ಲ. ನೀವು ರಾತ್ರಿನೇ ರುಬ್ಬಿ ಫ್ರಿಡ್ಜ್ ಅಲ್ಲಿ ಇಟ್ಕೊಳ್ತೀನಿ ಅಂತಂದ್ರುನು ಪರವಾಗಿಲ್ಲ, ಇಲ್ಲ ಅಂತಂದ್ರೆ ಬೆಳಿಗ್ಗೆ ರುಬ್ಬಿಟ್ಟು ಅವಾಗಿಂದ ಆವಾಗ್ಲೇ ಮಾಡ್ತೀನಿ ದೋಸೆನ ಅಂತಂದ್ರುನು ನಡೀತದೆ. ಈ ತರ ನಾನಿಲ್ಲಿ ಉಪ್ಪೆಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾ ಇದ್ದೆ. ಸ್ವಲ್ಪ ನೀರ್ ಬೇಕು ಅಂತ ಅನ್ಸ್ತು, ನೀರನ್ನು ಕೂಡ ಸೇರ್ಸ್ದೆ. ಪಕ್ಕದಲ್ಲಿ ನಾನು ದೋಸಾ ತವಾನ ಕಾಯೋದಕ್ಕೆ ಇಟ್ಟಿದ್ದೆ. ಮೊದ್ಲಿಗೆ ನಾನು ಈ ಉದ್ದಿನ ದೋಸೆ ಹಾಕ್ತೀವಿ ಅಲ್ವಾ, ಅದೇ ತರ ದೋಸೆ ಹಾಕ್ದೆ. ನನ್ನ ಹತ್ರ ಈ ಕಾಸ್ಟ್ ಐರನ್ ತವಾ, ನಾನ್ ಸ್ಟಿಕ್ ಇಲ್ಲ, ಹಾಗಾಗಿ ಅಷ್ಟು ನೀಟಾಗಿ ಬಂದಿಲ್ಲ ದೋಸೆ. ನಾನ್ ಸ್ಟಿಕ್ ಮೇಲಾದ್ರೆ ನೀವು ಉದ್ದಿನ ದೋಸೆ ತರ ಸ್ಪ್ರೆಡ್ ಮಾಡಿದ್ರು ಕೂಡ ಬರ್ತದೆ. ಇವಾಗ ಏನ್ ಮಾಡ್ದೆ ಅಂತಂದ್ರೆ ಇನ್ನ ಸ್ವಲ್ಪ ನೀರ್ ಹಾಕ್ಬಿಟ್ಟು ಈ ನೀರ್ ದೋಸೆ ಹಾಕ್ತೀವಿ ಅಲ್ವಾ, ಅದೇ ತರ ದೋಸೆ ಹಾಕ್ದೆ. ದೋಸೆ ತುಂಬಾ ಚಂದ ಬಂತು. ಉದ್ದಿನ ದೋಸೆ ತರ ಸ್ಪ್ರೆಡ್ ಮಾಡೋದಕ್ ಹೋದ್ರೆ ಬಂದಿಲ್ಲ ಅದು ನೀಟಾಗಿ. ನಿಮ್ ಹತ್ರ ನಾನ್ ಸ್ಟಿಕ್ ತವಾ ಇದೆ ಅಂತಂದ್ರೆ ಅದ್ರಲ್ಲಿ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರ್ತದೆ. ಈ ಸೌತೆಕಾಯ್ದು ಘಮ ಬರ್ತದೆ, ಅಂದ್ರೆ ತುಂಬಾ ಟೇಸ್ಟಿ ಆಗಿರ್ತದೆ ದೋಸೆ. ಇದ್ರ ಜೊತೆ ಚಟ್ನಿ ಎಲ್ಲ ಮಾಡ್ಕೊಂಡ್ ತಿನ್ಬಹುದು, ಇಲ್ಲ ಅಂತಂದ್ರೆ ಬೆಲ್ಲ ಎಲ್ಲ ಹಾಕೊಂಡ್ ತಿನ್ಬಹುದು. ನನ್ಗೆ ಈ ನೀರ್ ದೋಸೆ ಮಾಡಿದಾಗ ಏನ್ ಬೇಜಾರ್ ಅಂತಂದ್ರೆ ಫುಲ್ ಕಿಚನ್ ಎಲ್ಲ ಈ ತರ ಅಂದ್ರೆ ಹಿಟ್ಟಾಗ್ತದೆ, ಎಲ್ಲ ಹರಡ್ತದಲ್ವಾ ನಾವು ದೋಸೆ ಹಾಕುವಾಗ. ನೀರ್ ದೋಸೆ ಮಾಡಿದಾಗ ಕಿಚನ್ ಕ್ಲೀನ್ ಮಾಡೋದಕ್ಕೆ ಸುಮಾರು ಸಮಯ ಬೇಕಾಗ್ತದೆ. ಮೊದ್ಲಿಗೆ ನಾನೊಂದು ಎರಡ್ ಮೂರ್ ದೋಸೆ ಹಾಕೊಂಡೆ. ಬಿಸಿ ಬಿಸಿ ದೋಸೆ ತಿಂದು ಟೀ ಕೂಡ ಕುಡ್ದಿದ್ದಾಯ್ತು. ನಾನಿಲ್ಲಿ ಬೆಳ್ ಬೆಳಿಗ್ಗೆನೆ ಇಂಡಸ್ ವ್ಯಾಲಿ ಅವ್ರದ್ದು ಒಂದು ಬಿರಿಯಾನಿ ಪಾಟ್ ಇತ್ತು ನನ್ನ ಹತ್ರ. ಅದು ಮೇಲ್ಗಡೆ ಇಟ್ಬಿಟ್ಟಿದ್ದೆ ನಾನು, ತಂದಿದ್ದು ಓಪನ್ನೇ ಮಾಡಿಲ್ಲ. ಇವಾಗ ಇದನ್ನ ಓಪನ್ ಮಾಡ್ತಾ ಇದ್ದೀನಿ. ಇನ್ನ ಉಪಯೋಗಿಸಿಲ್ಲ ಅಲ್ಲ, ತುಂಬಾ ದಿನಗಳಾಯ್ತು ಅಲ್ಲಿ ಇಟ್ಬಿಟ್ಟು ಅಂತ ಓಪನ್ ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ ಆಯ್ತಾ ಈ ಬಿರಿಯಾನಿ ಪಾಟ್ ಮಾತ್ರ, ತುಂಬಾ ಸಖತ್ತಾಗಿದೆ. ಒಂದಿನ ಇದ್ರಲ್ಲಿ ಎಗ್ ಬಿರಿಯಾನಿ ಮಾಡ್ತೀನಿ. ಇಬ್ರಿಗೆಲ್ಲ ಸಾಕು, ಬೆಳಿಗ್ಗೆ ಸಂಜೆಗೆಲ್ಲ ಸಾಕಾಗ್ತದೆ ಅಷ್ಟು ಬಿರಿಯಾನಿ ಇದ್ರಲ್ಲಿ ಮಾಡ್ಬಹುದು. ಮೂರ್ ಜನಕ್ಕೂನು ಕೂಡ ಸಾಕು, ಅಂದ್ರೆ ಮೂರ್ನಾಲ್ಕು ಜನಕ್ಕೆ ಒಂದ್ ಹೊತ್ತಿನ ಊಟಕ್ಕೆ ಆ, ಸಾಕಾಗ್ತದೆ. ಇಂಡಸ್ ವ್ಯಾಲಿ ಅವ್ರದ್ದು ನಾನು ಇದ್ರ ಲಿಂಕ್ ಅನ್ನ ಕೊಟ್ಟಿರ್ತೀನಿ ಆಯ್ತಾ. ಇದ್ರ ತಳ ಮಾತ್ರ ತುಂಬಾ ದಪ್ಪ ಇದೆ, ತುಂಬಾ ವೇಟ್ ಇದೆ ಕೂಡ. ಇವತ್ತು ನಾನು ಈ ಪಾತ್ರೆನಲ್ಲಿ ವೆಜ್ ಪಲಾವ್ ಮಾಡೋಣ ಅಂತ ಹೇಳ್ಬಿಟ್ಟು ತೆಗ್ದು ನೀಟಾಗಿ ವಾಶ್ ಮಾಡಿ ಇಟ್ಟಿದ್ದೀನಿ. ಇಲ್ಲಿ ನಾನು ವೆಜ್ ಪಲಾವ್ ಮಾಡೋದಕ್ಕೆ ಈ ಹಸಿಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಹಾಗೆ ಕೊತ್ತಂಬರಿ ಸೊಪ್ಪು, ಈ ಕಡೆ ನಾನು ಸ್ವಲ್ಪ ತೆಂಗಿನ ತುರಿನ ತುರಿದಿಟ್ಕೊಂಡಿದ್ದೀನಿ ಒಂದು ಪ್ಲೇಟ್ ಅಲ್ಲಿ. ಇನ್ನ ಟೊಮೆಟೊ ಮತ್ತೆ ಈರುಳ್ಳಿ ಎರಡನ್ನೂ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಟೊಮೆಟೊ ಚಿಕ್ಕ ಗಾತ್ರದಾಗಿತ್ತು ನಮ್ಮ ಮನೆಯಲ್ಲಿ, ತುಂಬಾ ಚಿಕ್ಕ ಗಾತ್ರದಾದ್ರಿಂದ ನಾನು ಒಂದು ಟೊಮೆಟೊ ರುಬ್ಬೋದಕ್ಕೆ, ಒಂದು ಟೊಮೆಟೊ ಒಗ್ಗರಣೆಗೆ ಅಂತ ಕಟ್ ಮಾಡಿಟ್ಟಿದ್ದೀನಿ. ಸ್ವಲ್ಪ ದೊಡ್ಡ ಗಾತ್ರದ ಟೊಮೆಟೊ ಇದ್ದಲ್ಲಿ ನೀವು ಅರ್ಧ ಟೊಮೆಟೊ ರುಬ್ಬೋದಕ್ಕೆ ಹಾಕೊಳ್ಬಹುದು, ಅರ್ಧ ಒಗ್ಗರಣೆಗೆ ಹಾಕೊಳ್ಬಹುದು. ಇದಕ್ಕೇನೆ ಗರಂ ಮಸಾಲ ಎಲ್ಲ ಸೇರಿಸ್ಕೊಳ್ಬಹುದು, ಈ ಚಕ್ಕೆ, ಚಕ್ರ ಮೊಗ್ಗೆಲ್ಲಾನು. ನಾನು ಗರಂ ಮಸಾಲ ಪೌಡರ್ ಹಾಕ್ದ್ರೆ ಆಯ್ತು ಅಂತ ಮತ್ತೆ ಈ ಗರಂ ಮಸಾಲ ಎಲ್ಲ ಸೇರ್ಸೋದಕ್ ಹೋಗ್ಲಿಲ್ಲ ಇದಕ್ಕೆ. ನಾನು ತೆಗೆದುಕೊಂಡಂತಹ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಹಾಗೇನೆ ಅರ್ಧ ಈರುಳ್ಳಿ, ಒಂದು ಟೊಮೆಟೊ ಮತ್ತೆ ಈ ತೆಂಗಿನ ತುರಿ, ಕೊತ್ತಂಬರಿ ಸೊಪ್ಪು ಇವನ್ನ ಹಾಕ್ಬಿಟ್ಟು ಪೇಸ್ಟ್ ಮಾಡ್ಕೊಂಡೆ. ಟೊಮೆಟೊ ಹಾಕಿದ್ರಿಂದ ಗ್ರೀನ್ ಕಲರ್ ಬಂದಿಲ್ಲ ಇದು. ಟೊಮೆಟೊ ಹಾಕಿಲ್ಲ ಅಂತಂದ್ರೆ ಫುಲ್ ಗ್ರೀನ್ ಕಲರೇ ಬರ್ತದೆ. ಇನ್ನ ಕೊತ್ತಂಬರಿ ಸೊಪ್ಪು ಕೂಡ ಜಾಸ್ತಿ ಇದ್ದಿರ್ಲಿಲ್ಲ. ಮಸಾಲೆ ಕೂಡ ರುಬ್ಬಿದ್ದಾಯ್ತು. ಈ ಕಡೆ ನಾನು ಬಾಸುಮತಿ ರೈಸ್ ಅನ್ನ ಒಂದು ಇಪ್ಪತ್ ನಿಮಿಷ ನೆನೆ ಹಾಕಿಟ್ಟಿದ್ದೆ ನೀರಲ್ಲಿ. ಇವಾಗ ಒಂದು ಪಾತ್ರೆನಲ್ಲಿ ನೀರನ್ನ ಕಾಯೋದಕ್ಕಿಟ್ಟಿದ್ದೆ. ನೀರು ಕೂಡ ಕಾದಿತ್ತು. ನಾನು ನೆನೆ ಹಾಕಿದ್ದಲ್ವಾ ಬಾಸುಮತಿ ರೈಸ್ ಅನ್ನ ನೀಟಾಗಿ ತೊಳೆದು ಈ ಕುದಿತಾ ಇರುವಂತಹ ನೀರಿಗೆ ಸೇರ್ಸಿದೀನಿ. ಸ್ವಲ್ಪ ಎಣ್ಣೆ ಕೂಡ ಸೇರ್ಸಿದೀನಿ. ಇದ್ರ ಜೊತೆ ನಾನು ಸ್ವಲ್ಪ ಟರ್ಮರಿಕ್ ಪೌಡರ್ ಅನ್ನ ಸೇರಿಸ್ತಾ ಇದ್ದೀನಿ. ನೀವು ಲವಂಗದ ಎಲೆ ಎಲ್ಲ ಸೇರಿಸ್ಕೊಳ್ಬಹುದು ಬೇಕಂತಂದ್ರೆ. ಹಾಗೆ ಪಕ್ಕದಲ್ಲಿ ನಾನು ಒಗ್ಗರಣೆ ಮಾಡ್ಕೊಂಡ್ ಬಿಡೋಣ ಅಂತ ಇಂಡಸ್ ವ್ಯಾಲಿ ಅವ್ರದ್ದು ಈ ಬಿರಿಯಾನಿ ಪಾಟ್ ಇಟ್ಟಿದ್ದೀನಿ. ಅನ್ನ ಆಗುವಷ್ಟರಲ್ಲಿ ಒಗ್ಗರಣೆ ಕೂಡ ಆದ್ರೆ ನಂತರ ಅನ್ನ ಸೇರ್ಸ್ಕೊಳ್ಬಹುದು ಅಂತ. ಇವಾಗ ನಾನು ಸ್ವಲ್ಪ ತುಪ್ಪ ಸೇರ್ಸಿದೀನಿ, ಹಾಗೆ ಸ್ವಲ್ಪ ಎಣ್ಣೆ ಸೇರ್ಸಿದೀನಿ.
ಈ ಹೊಸ ಪಾತ್ರೆನಲ್ಲಿ ಅಡ್ಗೆ ಮಾಡ್ತಾ ಇದ್ದೆ ಅಲ್ವಾ, ನನ್ಗೇನೋ ಒಂಥರ ಖುಷಿ ಅಂತ ಅನ್ಸ್ತಾ ಇತ್ತು. ನನ್ಗೆ ಸ್ವಲ್ಪ ವಸ್ತುಗಳ ಮೇಲೆಲ್ಲ ಜಾಸ್ತಿ ಪ್ರೀತಿ. ಕಳೆದ ವ್ಲಾಗ್ ಅಲ್ಲೇ ನಾನು ಹೇಳಿದ್ದೆ, ಈ ಬಟ್ಟೆ ಮತ್ತೆ ಈ ಪಾತ್ರೆ ಇಂಥದ್ರ ಮೇಲೆಲ್ಲ ನನಗ್ ತುಂಬಾ ಕ್ರೇಜು. ಹ್ಮ್ ಹಾಗಂತ ಯಾವಾಗ್ಲೂ ತಗೊಳ್ತಾ ಇರ್ತೀನಿ ಅಂತಲ್ಲ, ಇದ್ದಿದ್ರಲ್ಲೇ ಖುಷಿ ಪಡ್ತೀನಿ ಈ ತರ. ಇವಾಗ ನಾನು ಲವಂಗದ ಎಲೆ, ಚಕ್ರ ಮೊಗ್ಗು, ಏಲಕ್ಕಿ, ಹಾಗೇನೆ ಆ, ಈ ಚಕ್ಕೆ ಪೀಸು ಇವೆಲ್ಲ ಹಾಕಿದ್ದೀನಿ. ನಂತರ ನಾನು ಕಟ್ ಮಾಡಿಟ್ಟಂತಹ ಒಂದು ದೊಡ್ಡ ಗಾತ್ರದ ಈರುಳ್ಳಿ ಕೂಡ ಸೇರಿಸಿದ್ದೆ. ಈರುಳ್ಳಿ ಸ್ವಲ್ಪ ಫ್ರೈ ಆಗ್ತಾ ಇದ್ದ ಹಾಗ್ಲೇನೆ ಟೊಮೆಟೊ ಕೂಡ ಸೇರಿಸಿದ್ದೀನಿ. ಟೊಮೆಟೊ ಮೆತ್ತಗಾಗುವರೆಗೂ ಬೇಯಿಸ್ಕೊಳ್ತೀನಿ ನಾನಿಲ್ಲಿ. ಅಷ್ಟರಲ್ಲಿ ಅನ್ನ ಕೂಡ ರೆಡಿ ಆಗ್ತಾ ಇತ್ತು. ನಾನು ನೋಡ್ತಾ ಇದ್ದೆ ಬೆಂದಿದ್ಯೋ ಇಲ್ವೋ ಅಂತ. ಈ ಕುಕ್ಕರಲ್ಲಿ ಪಲಾವ್ ಮಾಡೋದಕ್ಕೂ ಓಪನ್ ಪಾತ್ರೆನಲ್ಲಿ ಪಲಾವ್ ಮಾಡೋದಕ್ಕೂ ಸ್ವಲ್ಪ ಟೇಸ್ಟ್ ಅಂದ್ರೆ ಡಿಫ್ರೆಂಟೇ ಇರ್ತದೆ. ಅನ್ನ ಕೂಡ ರೆಡಿ ಆಯ್ತು. ನಾನು ತಿಳಿ ಬಸ್ದ್ ಬಿಟ್ಟು ಇಟ್ಟಿದ್ದೀನಿ. ಇಲ್ಲಿ ನಾನು ತರಕಾರಿ ಎಲ್ಲ ಸೇರಿಸ್ತಾ ಇದ್ದೀನಿ. ಈ ಟೊಮೆಟೊ ಮೆತ್ತಗಾಗಿದ ನಂತರ ಕ್ಯಾರೆಟು, ಬೀನ್ಸು, ಇನ್ನ ವಟಾಣಿ, ಹಸಿ ವಟಾಣಿ ಅದು, ಇನ್ನ ಆಲೂಗಡ್ಡೆ ಇವನ್ನೆಲ್ಲ ಸೇರ್ಸಿದ್ದೀನಿ. ನಿಮ್ಮ ಹತ್ರ ಇನ್ನ ಏನಾದ್ರೂ ತರಕಾರಿ ಇದ್ರೆ ಆಡ್ ಮಾಡ್ಬೋದು. ಈ ಹೂಕೋಸ್ ಎಲ್ಲಾನು ಆಡ್ ಮಾಡ್ಬೋದು, ಕ್ಯಾಪ್ಸಿಕಮ್ ಎಲ್ಲ ಹಾಕ್ಬೋದು. ಕ್ಯಾಪ್ಸಿಕಮ್ ಇರ್ಲಿಲ್ಲ ಇವತ್ತು ಮನೆಯಲ್ಲಿ, ಇದ್ದಿದ್ರೆ ಸೇರಿಸ್ತಾ ಇದ್ದೆ ನಾನು. ಇವಾಗ ಉಪ್ಪನ್ನ ಸೇರ್ಸಿದೀನಿ. ಸ್ವಲ್ಪ ಹೊತ್ತು ಮುಚ್ಚಿಬಿಟ್ಟು ಇದನ್ನ ಕುಕ್ ಮಾಡ್ಕೊಳ್ತೀನಿ. ನೀರನ್ನ ಸೇರಿಸುವಂತಹ ಅವಶ್ಯಕತೆ ಇಲ್ಲ, ತರಕಾರಿ ನೀರ್ ಬಿಟ್ಕೊಳ್ತದೆ, ಅದ್ರಲ್ಲೇ ಬೆಂದ್ ಬರ್ತದೆ ಈ ವಟಾಣಿ ಆಲೂಗಡ್ಡೆ ಎಲ್ಲಾನು. ನನ್ಗೆ ಇನ್ನ ಸ್ವಲ್ಪ ಗ್ರೀನ್ ಕಲರ್ ಬರ್ಬೇಕು ಅಂತ ಅನಿಸ್ತಾ ಇತ್ತು. ಹಾಗಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಮತ್ತೆ ಮಿಕ್ಸಿ ಜಾರಿಗೆ ಹಾಕಿ ರುಬ್ಬಿಟ್ಟು ಮಸಾಲೆಗೆನೆ ಸೇರ್ಸಿದ್ದೀನಿ. ಅಷ್ಟರಲ್ಲಿ ಈ ಕಡೆ ತರಕಾರಿ ಎಲ್ಲ ನೀಟಾಗಿ ಬೆಂದಿತ್ತು, ನೀರೆಲ್ಲ ಬಿಟ್ಕೊಂಡಿತ್ತು. ತರಕಾರಿ ಎಲ್ಲ ಬೆಂದಿದ್ಯೋ ಇಲ್ವೋ ಅಂತ ಒಂದು ಸ್ಪೂನ್ ಅಲ್ಲಿ ಚುಚ್ಚಿ ನೋಡಿದ್ರೆ ಗೊತ್ತಾಗ್ತದೆ. ಇವಾಗ ನಾನು ರುಬ್ಬಿದಂತಹ ಮಸಾಲೆ ಕೂಡ ಆಡ್ ಮಾಡ್ತಾ ಇದ್ದೀನಿ. ರುಬ್ಬಿದಂತಹ ಮಸಾಲೆ ಹಾಕಿದ ನಂತರ ಇದ್ರ ಹಸಿ ಸ್ಮೆಲ್ ಹೋಗುವರೆಗೂ ಫ್ರೈ ಮಾಡ್ಕೊಳ್ಬೇಕು. ಇವಾಗ ನಾನು ಗರಂ ಮಸಾಲ ಸೇರಿಸ್ತೀನಿ ಇದ್ರ ಜೊತೆನಲ್ಲೇನೆ ಸ್ವಲ್ಪ ಗರಂ ಮಸಾಲ. ಅರಿಶಿನ ಪೌಡರ್ ಅನ್ನ ನಾನು ಆವಾಗ್ಲೇ ಅನ್ನಕ್ಕೆ ಸೇರಿಸಿದ್ದೆ, ಹಾಗಾಗಿ ಮತ್ತೆ ಇಲ್ಲಿ ಸೇರ್ಸೋದಕ್ಕೆ ಹೋಗಿಲ್ಲ. ಸ್ವಲ್ಪ ಗರಂ ಮಸಾಲ ಪೌಡರ್ ಸೇರಿಸಿದ್ರೆ ಸಾಕು, ಒಂದು ಅರ್ಧ ಸ್ಪೂನು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ಇದ್ರ ಹಸಿ ಸ್ಮೆಲ್ ಹೋಗುವರೆಗೂ ಕೂಡ ಫ್ರೈ ಮಾಡ್ಕೊಳ್ತೀನಿ. ನಾನು ಉಪ್ಪನ್ನ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲೇ ಹಾಕಿದ್ದೆ ಆವಾಗ್ಲೇನೆ ತರಕಾರಿ ಬೇಯುವಾಗ. ಅನ್ನಕ್ಕೂ ಕೂಡ ಉಪ್ಪನ್ನ ಹಾಕಿದ್ದೆ, ಹಾಗಾಗಿ ನೋಡ್ಬಿಟ್ಟು ಉಪ್ಪನ್ನ ಸೇರಿಸುವ ಅಂತ ಮತ್ತೆ ಉಪ್ಪನ್ನ ನಾನು ಸೇರ್ಸೋದಕ್ಕೆ ಹೋಗಿಲ್ ಹೋಗ್ಲಿಲ್ಲ. ತರಕಾರಿ ಚೆನ್ನಾಗಿ ಬೆಂದಿತ್ತು, ಹಾಗೆ ಮಸಾಲೆ ಹಸಿ ಸ್ಮೆಲ್ ಎಲ್ಲ ಹೋಗಿತ್ತು. ಒಗ್ಗರಣೆಯಲ್ಲಿ ಫ್ರೈ ಮಾಡ್ಕೊಂಡಿದ್ದಲ್ವಾ. ಇವಾಗ ನಾನು ಬಾಸುಮತಿ ರೈಸ್ ಅನ್ನ ಸೇರಿಸಿದ್ದೀನಿ. ಬಾಸುಮತಿ ರೈಸ್ ಸೇರಿಸ್ಬಿಟ್ಟು ನೀಟಾಗಿ ಇದನ್ನ ಮಿಕ್ಸ್ ಮಾಡಿ ಒಂದು ಮುಚ್ಚಳನ ಮುಚ್ಚಿಬಿಟ್ಟು ಸ್ವಲ್ಪ ಹೊತ್ತು ಸಣ್ಣ ಉರಿನಲ್ಲಿ ಇದನ್ನ ಕುಕ್ ಮಾಡ್ಕೊಳ್ತೀನಿ. ಇಷ್ಟೇನೆ ಬಾಸುಮತಿ ರೈಸ್ ಪಲಾವ್ ಕೂಡ ರೆಡಿ ಆಯ್ತು. ಈ ಅನ್ನ ಮಸಾಲೆ ಎಲ್ಲ ಎಳ್ಕೊಳ್ಬೇಕು, ಹಾಗಾಗಿ ಸ್ವಲ್ಪ ಹೊತ್ತು ಸಣ್ಣ ಉರಿನಲ್ಲಿ ಇದನ್ನ ಆ ಬೇಯಿಸ್ಕೊಳ್ಬೇಕು.
ಇಲ್ಲಿ ನಾನು ರಾಯ್ತ ಮಾಡೋದಕ್ಕೆ ಸೌತೆಕಾಯಿ, ಈರುಳ್ಳಿ, ಹಸಿಮೆಣಸಿನಕಾಯಿ ಎಲ್ಲ ಕಟ್ ಮಾಡಿದ್ದೆ. ಮೊಸರಿಗೆ ಸೇರಿಸ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಮುಗ್ದೋಗಿತ್ತು, ಹಾಗಾಗಿ ಕೊತ್ತಂಬರಿ ಸೊಪ್ಪನ್ನ ಹಾಕಿಲ್ಲ. ಮೊಸರು ತುಂಬಾ ಗಟ್ಟಿಯಾಗಿತ್ತು ಅಂತ ಸ್ವಲ್ಪ ನೀರನ್ನ ಸೇರಿಸಿದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಬಿಟ್ರೆ ರಾಯ್ತ ಕೂಡ ರೆಡಿ ಆಯ್ತು. ಬೇಕಂತಂದ್ರೆ ಈ ಮೆಣಸಿನಕಾಳು ಪೌಡರ್ ಬರ್ತದಲ್ವಾ, ಅದನ್ನು ಕೂಡ ಸೇರಿಸ್ಕೊಳ್ಬಹುದು. ಬಿಸಿ ಬಿಸಿ ಬಾಸುಮತಿ ರೈಸ್ ಪಲಾವ್ ಜೊತೆ ರಾಯ್ತ ಇವತ್ತು ಮಧ್ಯಾಹ್ನದ ಊಟಕ್ಕೆ. ನಾನು ಸ್ವಲ್ಪ ಜಾಸ್ತಿನೇ ಮಾಡಿರ್ತೀನಿ, ರಾತ್ರಿನೂ ಕೂಡ ಇದೇ ಪಲಾವ್ ತಿಂತೀವಿ. ಸಣ್ಣ ಊರಿನಲ್ಲಿ ಬಿಸಿ ಮಾಡ್ಕೊಂಡ್ರೆ ನೀಟಾಗಿ ಬಿಸಿ ಆಗ್ತದೆ ಪಲಾವು, ರಾತ್ರಿ ಕೂಡ ತಿನ್ನೋದಕ್ಕೆ ಚೆನ್ನಾಗಿರ್ತದೆ. ಇನ್ನ ನಾನು ಇವತ್ತಿನ ವ್ಲಾಗ್ ಅನ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.